ಪ್ರತಿ ವರ್ಷ ಕನ್ನಡಿಗರು ಶಂಕರ್ ನಾಗ್ ಹುಟ್ಟುಹಬ್ಬ ಹಾಗೂ ಪುಣ್ಯ ಸ್ಮರಣೆಯಂದು ಅವರನ್ನ ನೆನಪಿಸಿಕೊಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶಂಕರಣ್ಣನ ಸಾಧನೆಯನ್ನ ಮೆಲುಕು ಹಾಕ್ತಾರೆ. ಆದರೆ ಕೆಲವರು ಮಾತ್ರ ಶಂಕರ್ ನಾಗ್ ಸ್ಮಾರಕದ ಬಗ್ಗೆ ಚರ್ಚಿಸ್ತಲೇ ಇದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಶಂಕರಣ್ಣನ ಸಮಾಧಿಗೆ ಎಂತಹ ಸ್ಥಿತಿ ಬಂತು ಅಂತ ಫೋಟೋವೊಂದು ವೈರಲ್ ಆಗಿದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವೊಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ ಫೋಟೋದಲ್ಲಿ ಎರಡು ಬಂಡೆ ಕಲ್ಲುಗಳಿವೆ. ಅದಕ್ಕೆ ಹೂ ಹಾಕಿ ಪೂಜೆ ಮಾಡಲಾಗಿದೆ. ಅಲ್ಲಿ ಅಭಿಮಾನಿಗಳು ಶಂಕರಣ್ಣನ ಬ್ಯಾನರ್, ಕನ್ನಡ ಬಾವುಟ ಕಟ್ಟಿದ್ದಾರೆ. ಇದೇ ಶಂಕರ್ ನಾಗ್ ಸಮಾಧಿ. ಈ ಸ್ಥಿತಿಯಲ್ಲಿ ಶಂಕರ್ ನಾಗ್ ಅವರ ಸಮಾಧಿ ನೋಡಿ ನೋವಾಗತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ನ್ಯಾಯ ಯಾಕೆ ಅಂತ ಕೇಳ್ತಿದ್ದಾರೆ. ಆದ್ರೆ ಈ ಫೋಟೋ ಬಗ್ಗೆ ಶಂಕರ್ ನಾಗ್ ಅವರಿಗೆ ಆಪ್ತರಾಗಿದ್ದ ನಟ ರಮೇಶ್ ಭಟ್ ಖಾಸಗಿ ವಾಹಿನಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಅಂದ್ಹಾಗೆ ಶಂಕರ್ ನಾಗ್ ಸ್ಮಾರಕ ಎಲ್ಲೂ ಇಲ್ಲ. ಶಂಕರಣ್ಣ ಅಗಲಿಕೆಯ ಸಮಯದಲ್ಲಿ ಸಮಾಧಿ ಸ್ಮಾರಕಗಳ ಬಗ್ಗೆ ಹೆಚ್ಚಿನ ಕಾಳಜಿ ಯಾರಿಗೂ ಇರಲಿಲ್ಲ. ಈ ಬಗ್ಗೆ ರಮೇಶ್ ಭಟ್ ಮಾತನಾಡ್ತಾ, ಶಂಕರ್ ನಾಗ್ ಅವರಿಗೆ ಯಾವುದೇ ಸ್ಮಾರಕ ನಿರ್ಮಾಣ ಆಗಿರಲಿಲ್ಲ. ಸದ್ಯ ಗಣ್ಯರ ಸ್ಮಾರಕಗಳ ನಿರ್ಮಾಣದ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇರೋದ್ರಿಂದ ಯಾರೋ ಅಭಿಮಾನಿಗಳು ಈ ರೀತಿ ಫೋಟೋ ವೈರಲ್ ಮಾಡಿರಬಹುದು. ರಂಗಶಂಕರ ಒಂದೇ ಶಂಕರ್ ನಾಗ್ ನೆನಪು ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಸೆಪ್ಟೆಂಬರ್ 30, 1990ರಂದು ಶಂಕರ್ ನಾಗ್ ಕಾರು ಅಪಘಾತದಲ್ಲಿ ನಿಧನರಾಗಿದ್ದ ಸುದ್ದಿ ರಾಜ್ಯಕ್ಕೆ ಬರ ಸಿಡಿಲಿನಂತೆ ಬಂದೆರಗಿತ್ತು. ದಾವಣಗೆರೆಯ ಆನಗೋಡು ಎಂಬಲ್ಲಿ ಜೋಕುರ ಸ್ವಾಮಿ ಚಿತ್ರದ ಮುಹೂರ್ತ ಇತ್ತು. ರಾತ್ರಿಯೇ ಬೆಂಗಳೂರಿನಿಂದ ಹೊರಟು ಬೆಳಗ್ಗೆ ಮುಹೂರ್ತದಲ್ಲಿ ಭಾಗಿಯಾಗಬೇಕು ಎಂದು ಶಂಕರ್ ನಾಗ್ ಹೊರಟಿದ್ರು. ಅನಂತ್ನಾಗ್ ಈ ಸಮಯದಲ್ಲಿ ಬೇಡ ಅಂದ್ರೂ ಕೇಳದೆ ತಮ್ಮ ಹೆಂಡತಿ, ಮಗಳು ಹಾಗೂ ಕಾರ್ ಡ್ರೈವರ್ ಜೊತೆ ಕಾರು ಏರಿದ್ರು. ಆನಗೋಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಳಗಿನ ಜಾವ ಸುಮಾರು 3 ಗಂಟೆಗೆ ಸುಮಾರಿಗೆ ರಸ್ತೆಯಲ್ಲಿ ನಿಂತಿದ್ದ ಲಾರಿಗೆ ಕಾರು ಗುದ್ದಿದ ಪರಿಣಾಮ ಸ್ಥಳದಲ್ಲೇ ಶಂಕರ್ ನಾಗ್ ಹಾಗೂ ಡ್ರೈವರ್ ಕೊನೆಯುಸಿರೆಳೆದಿದ್ರು. ಅಲ್ಲಿಂದ ಶಂಕರಣ್ಣನ ಪಾರ್ಥಿವ ಶರೀರವನ್ನ ಬೆಂಗಳೂರಿಗೆ ತರಲಾಗಿತ್ತು. ಅಂತಿಮ ದರ್ಶನದ ನಂತರ ವಿಲ್ಸನ್ ಗಾರ್ಡನ್ನಲ್ಲಿರುವ ಚಿತಾಗಾರದಲ್ಲಿ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ ಮಾಡಲಾಗಿತ್ತು. ಹಾಗಾಗಿ ಶಂಕರಣ್ಣನ ಸಮಾಧಿ ಕೂಡ ಇಲ್ಲ ಎಂದು ರಮೇಶ್ ಭಟ್ ರವರು ತಿಳಿಸಿದ್ದಾರೆ.